Audio Jungle. Audio Jungle.
Dalapati ಟಿವಿಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣಕ್ಕೆ ಹತ್ತಿರ ಇರುವ ಮೇನ್ ಹಳ್ಳದ ಬಗ್ಗೆ ಸಾರ್ವಜನಿಕರಿಗೆ ಒಂದು ಆಘಾತಕಾರಿ ಸುದ್ದಿ ದಳಪತಿ ಟಿವಿ ಈಗ ಅದನ್ನು ಹೊರತಂದಿದೆ. ಹೌದು ವೀಕ್ಷಕರೇ, ತಮಗೆ ಈ ಮೂಲಕ ತಿಳಿಸುವುದೇನೆಂದರೆ, ಗುಳೇದಗುಡ್ಡ ತಾಲೂಕಿಗೆ ಒಳಪಡುವ ಗ್ರಾಮಗಳಾದ ಕೊಂಕನಕೊಪ್ಪ, ಹಂಗರಗಿ, ತೆಗ್ಗಿ, ತೋಗುಣಸಿ, ಮುರುಡಿ, ಪರ್ವತಿ ಮತ್ತು ಗುಳೇದಗುಡ್ಡ ತಾಂಡಗಳಿಗೆ ಹಾಯ್ದು ಹೋಗುವ ಮೇನ್ ಹಳ್ಳಕ್ಕೆ ಯಾವುದೋ ಒಂದು ಕಾರ್ಖಾನೆಯಿಂದ ವಿಷಪೂರಿತ ನೀರನ್ನು ಹರಿದು ಬಿಟ್ಟಿದ್ದಾರೆ. ಆ ನೀರಿನಿಂದ ನೀರೆಲ್ಲ ಕಲುಷಿತಗೊಂಡಿದೆ. ನೀರಿನಲ್ಲಿದ್ದ ಜಲಚರ ಜೀವಿಗಳು ಸಾಯುತ್ತಿವೆ. ಆದ ಕಾರಣದಿಂದ ಕೊಂಕನಕೊಪ್ಪ, ಹಂಗರಗಿ, ತೆಗ್ಗಿ, ತೋಗುಣಸಿ, ಮುರುಡಿ, ಪರ್ವತಿ ಮತ್ತು ಗುಳೇದಗುಡ್ಡ ಗ್ರಾಮದ ಜನರು ಈ ನೀರನ್ನು ಬಳಸಬೇಡಿ. ವಿಷಪೂರಿತ ನೀರು ಆಗಿದ್ದರಿಂದ ಗ್ರಾಮದ ರೈತರು ಮತ್ತು ಕುರಿಗಾಯಿಗಳು ಈ ಹಳ್ಳದ ನೀರನ್ನು ದನಕರಿಗಳಿಗೆ ಮತ್ತು ಕುರಿಗಳಿಗೆ ಕುಡಿಸಬಾರದು ಮತ್ತು ಬಳಸಬಾರದು. ಈ ನೀರನ್ನು ಬಳಸುವುದರಿಂದ ಪ್ರಾಣಿಗಳು ಅನಾರೋಗ್ಯಕ್ಕೆ ಈಡಾಗಬಹುದು. ಈ ಕುಡಿಯುವ ನೀರಿಗೆ ಯಾರು ಪರವಾನಗಿ ಇಲ್ಲದೆ ಕಾರ್ಖಾನೆಯ ನೀರನ್ನು ಬಿಟ್ಟಿರುವರೋ ಅವರ ವಿರುದ್ಧ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.